ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾಳೆ ಮಾಘ ಮಾಸದ ಮಾಘ ಪೌರ್ಣಿಮಾ. ಈ ಒಂದು ಮಾಘ ಮಾಸದ ಮಾಘ ಪೌರ್ಣಿಮಾ ತುಂಬಾ ವಿಶೇಷತೆಯಿಂದ ಕೂಡಿದೆ. ಅಷ್ಟೇ ಅಲ್ಲದೆ ಈ ಒಂದು ಪೌರ್ಣಿಮೆ ಬರೋದು ಬರೋಬ್ಬರಿ ನೂರ ನಲವತ್ತೈದು ವರ್ಷಕ್ಕೆ ಒಂದು ಸರ್ತಿ ಅಂತ ಹೇಳ್ತಾರೆ. ಕಾರಣ ಏನು ಅಂತಂದರೆ, ನಾಳೆ ಪ್ರಯಾಗದಲ್ಲಿ ನಡೆಯುವಂಥ ಮಹಾಕುಂಭ ಮೇಳದಲ್ಲಿ ನಾಳೆ ಪವಿತ್ರ ಸ್ನಾನವೂ ಸಹ ಇದೆ. ಹಾಗಾಗಿ ಈ ಒಂದು ಹುಣ್ಣಿಮೆಗೆ ಮಾಘಿ ಹುಣ್ಣಿಮೆ ಅಂತ ಕರೀತಾರೆ. ಮತ್ತು ಈ ಒಂದು ಹುಣ್ಣಿಮೆಯ ದಿವಸ ಮಾಘ ಸ್ನಾನ ಮಾಡೋದ್ರಿಂದ ಸಕಲ ದೋಷಗಳು ನಿವಾರಣೆಯಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಈ ಹುಣ್ಣಿಮೆ ತುಂಬಾ ವಿಶೇಷತೆಯಿಂದ ಕೂಡಿದೆ ಸ್ನೇಹಿತರೆ. ಇನ್ನು ಈ ಮಾಘ ಪೂರ್ಣಿಮದ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತದೆ ಅನ್ನೋದನ್ನು ಮೊದಲಿಗೆ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೈದರ ಮಾಘ ಮಾಸದ ಹುಣ್ಣಿಮೆ ತಿಥಿ ಪ್ರಾರಂಭವಾಗುವುದು ಫೆಬ್ರವರಿ ಹನ್ನೊಂದನೇ ತಾರೀಕು ಶುಕ್ಲಪಕ್ಷದ ಮಂಗಳವಾರ ದಿವಸ ಸಾಯಂಕಾಲ ಆರು ಗಂಟೆ ಐವತ್ತೈದು ನಿಮಿಷಕ್ಕೆ ಈ ಒಂದು ಹುಣ್ಣಿಮೆ ತಿಥಿ ಪ್ರಾರಂಭವಾಗಿ ಫೆಬ್ರವರಿ ಹನ್ನೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ದಿವಸ ಈ ಹುಣ್ಣಿಮೆ ಅಂತ್ಯ ಆಗುತ್ತದೆ ಸ್ನೇಹಿತರೆ. ಅಂದರೆ ಸಾಯಂಕಾಲ ಏಳು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಈ ಒಂದು ಹುಣ್ಣಿಮೆ ಅಂತ್ಯ ಆಗುತ್ತೆ. ಆದರೆ ನಾವು ಉದಯ ತಿಥಿಗೆ ಗಮನದಲ್ಲಿ ಇಟ್ಕೊಂಡು ನಾವು ಬುಧವಾರ ದಿವಸ ಹುಣ್ಣಿಮೆಯನ್ನು ಆಚರಿಸ್ತೀವಿ. ಅಷ್ಟೇ ಅಲ್ಲದೆ ಈ ಹುಣ್ಣಿಮೆಯನ್ನು ಉತ್ತರ ಕರ್ನಾಟಕದಲ್ಲಿ ಭಾರತ ಹುಣ್ಣಿಮೆ ಅಂತ ಆಚರಿಸ್ತಾರೆ. ಅಷ್ಟೇ ಅಲ್ಲದೆ ಈ ಹುಣ್ಣಿಮೆಯಂದು ಸವದತ್ತಿ ಯಲ್ಲಮ್ಮನ ಗುಡ್ಡದಲ್ಲಿ ವಿಶೇಷವಾಗಿ ಒಂದು ಪೂಜೆಯನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ಈ ಭಾರತ ಹುಣ್ಣಿಮೆಯಲ್ಲಿ ಎಷ್ಟೋ ಜನ ಅಲ್ಲಿ ಹೋಗಿ ಕುಟುಂಬ ಸಮೇತ ಗುಡ್ಡದಲ್ಲಿ ಇಷ್ಟು ದಿವಸ ಅಂತ ಇದ್ದು ಅಲ್ಲೇ ಆ ತಾಯಿಗೆ ಪ್ರಿಯವಾದ ಹಡ್ಡಲ್ಗಿ ಸೇವೆಯನ್ನು ಮಾಡ್ತಾರೆ. ಅಂದರೆ ಈ ಪಡ್ಲಿಗೆ ಸೇವೆ ಅಂತಂದರೆ ಕಡುಬನ್ನು ಅಲ್ಲೇ ಬೇಳೆ ಹಾಕಿ ಕಡುಬು ಹೋಳಿಗೆಯನ್ನು ಮಾಡಿ ದೇವಿಗೆ ನೈವೇದ್ಯವನ್ನು ಮಾಡಿ ಕುಟುಂಬ ಸಮೇತ ಗುಡ್ಡದಲ್ಲಿ ಒಂದು ದಿವಸ ಎರಡು ದಿವಸ ಇದ್ದು ವಿಜೃಂಭಣೆಯಿಂದ ಈ ಯಲ್ಲಮ್ಮನ ಗುಡ್ಡದಲ್ಲಿ ಈ ಭಾರತ ಹುಣ್ಣಿಮೆಯನ್ನು ಆಚರಿಸ್ತಾರೆ. ಅಷ್ಟೇ ಅಲ್ಲದೆ ಈ ಭಾರತ ಹುಣ್ಣಿಮೆ ತುಂಬಾ ವಿಶೇಷ. ಮತ್ತು ಬನದ ಹುಣ್ಣಿಮೆ ಮತ್ತು ಶೀಗಿ ಹುಣ್ಣಿಮೆ ಮತ್ತು ದವನದ ಹುಣ್ಣಿಮೆ, ಈ ಹುಣ್ಣಿಮೆಗಳಲ್ಲಿ ತಾಯಿಯನ್ನು ವಿಜೃಂಭಣೆಯಿಂದ ಪೂಜಿಸಲಾಗುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಉತ್ತರ ಕರ್ನಾಟಕದ ಅಂದರೆ ಹುಬ್ಳಿ, ಧಾರವಾಡ, ಈ ಕಡೆ ಬೆಳಗಾವಿ ಸೈಡು ಈ ಒಂದು ದೇವಿಯನ್ನು ಪ್ರತಿ ಮನೆಗಳಲ್ಲೂ ಆರಾಧಿಸ್ತಾರೆ, ಪೂಜಿಸ್ತಾರೆ. ಅಷ್ಟೇ ಅಲ್ಲದೆ ನಂಬಿ ಬಂದ ಭಕ್ತರನ್ನು ಉದ್ಧರಿಸ್ತಾಳೆ ಎಲ್ಲಮ್ಮ. ಅಷ್ಟೇ ಅಲ್ಲದೆ ಬಾಳು ಬಂಗಾರ ಆಗುತ್ತೆ, ಉದೋ ಉದೋ ಅಂದವರ ಒಂದು ಮನೆ ಉದ್ಧಾರ ಆಗುತ್ತೆ ಅನ್ನೋದು ಇಲ್ಲಿಯ ಒಂದು ಜನರ ನಂಬಿಕೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ರೇಣುಕಾ ತಾಯಿಯನ್ನು ನಂಬಿ ಯಾರೇ ಬಂದರೂ ಅವರ ಮನೆ ಮನೆತನ ಉದ್ಧಾರವನ್ನು ಮಾಡ್ತಾಳೆ ಸ್ನೇಹಿತರೆ. ಹಾಗಾಗಿ ಉತ್ತರ ಕರ್ನಾಟಕದ ಸೈಡು ನಾಳೆ ಪ್ರತಿಯೊಬ್ಬರ ಮನೆಯಲ್ಲಿ ಹುಣ್ಣಿಮೆಯ ಆಚರಣೆ ತುಂಬಾ ವಿಜೃಂಭಣೆಯಿಂದ ಮಾಡ್ತಾರೆ. ಮತ್ತು ಈ ಒಂದು ಹುಣ್ಣಿಮೆಯನ್ನು ದೊಡ್ಡ ಹುಣ್ಣಿಮೆ ಅಂತಲೂ ಸಹ ಕರೀತಾರೆ. ಅಷ್ಟೇ ಅಲ್ಲದೆ ಈ ಹುಣ್ಣಿಮೆಯಲ್ಲಿ ಗುಡ್ಡದ ತುಂಬ ಶೆಡ್ಗಳನ್ನ ಹಾಕ್ಕೊಂಡು ಅಲ್ಲಿ ತಮ್ಮ ಕುಟುಂಬ ಸಮೇತ ಹೋಗಿ ನೆಲೆಸಿ ತಾಯಿಯ ಸೇವೆಯನ್ನು ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಹುಣ್ಣಿಮೆಯನ್ನು ಉತ್ತರ ಕರ್ನಾಟಕದಲ್ಲಿ ಭಾರತ ಹುಣ್ಣಿಮೆ ಅಂತ ಕರೀತಾರೆ. ಹಾಗಾಗಿ ಇನ್ನು ಕೆಲವು ಕಡೆ ಮಾಘ ಮಾಸದ ಹುಣ್ಣಿಮೆ, ಮಾಘಿ ಹುಣ್ಣಿಮೆ ಅಂತಲೂ ಸಹ ಕರೀತಾರೆ ಸ್ನೇಹಿತರೆ. ಇನ್ನು ಹುಣ್ಣಿಮೆ ದಿವಸ ನಾವು ಯಾವೆಲ್ಲ ಕೆಲಸಗಳನ್ನ ಮಾಡಬೇಕು, ಮನೆಯಲ್ಲಿ ದೇವ್ರ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಅಷ್ಟೇ ಅಲ್ಲದೆ ಈ ಭಾರತ ಹುಣ್ಣಿಮೆಯ ವಿಶೇಷ ರೇಣುಕಾ ಎಲ್ಲಮ್ಮನ ಒಂದು ಪೌರಾಣಿಕ ಕಥೆಯನ್ನು ಸಹ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಾನು ನಿಮಗೆ ಮುಂಚೆನೇ ಹೇಳಿದಾಗೆ ನೂರ ನಲವತ್ತೈದು ವರ್ಷಕ್ಕೊಂದು ಸರ್ತಿ ಬರುವಂಥ ಈ ಒಂದು ಹುಣ್ಣಿಮೆ ತುಂಬಾ ವಿಶೇಷ. ಯಾಕಂತಂದರೆ ಈ ವರ್ಷ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ನಡೀತಾ ಇದೆ. ಹಾಗಾಗಿ ಈ ಹುಣ್ಣಿಮೆ ತುಂಬ ವಿಶೇಷತೆಯಿಂದ ಕೂಡಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ನಾಳೆ ಆಶ್ಲೇಷ ನಕ್ಷತ್ರ ಸೌಭಾಗ್ಯ ಯೋಗದಲ್ಲಿ ಭದ್ರಕರಣದಲ್ಲಿ ಈ ಹುಣ್ಣಿಮೆ ಪ್ರಾಪ್ತಿಯಾಗ್ತಿದೆ ಸ್ನೇಹಿತರೆ. ಇನ್ನು ಕೆಲವೊಂದಿಷ್ಟು ಯೋಗಗಳು, ನಕ್ಷತ್ರಗಳು, ತಿಥಿಗಳು ಒಂದೊಂದು ಸರ್ತಿ ಮಾತ್ರ ಎಲ್ಲವೂ ಸಹ ಕೂಡಿ ಬರುತ್ತದೆ ಅಂತ ಜ್ಯೋತಿಷಾಸ್ತ್ರದಲ್ಲಿ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಹುಣ್ಣಿಮೆ ತುಂಬಾ ವಿಶೇಷವಾಗಿ ಪ್ರಾಪ್ತಿಯಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮಾಘ ಮಾಸದಲ್ಲಿ ವಿಶೇಷವಾಗಿ ಪುಣ್ಯಕ್ಷೇತ್ರಗಳಲ್ಲಿ ಮಾಘ ಸ್ನಾನ ಮಾಡೋದು ತುಂಬಾ ಪ್ರಾಮುಖ್ಯತೆ ಮತ್ತು ಮಹತ್ವವನ್ನು ಪಡೆದಿದೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಮಾಘ ಮಾಸದಲ್ಲಿ ತೀರ್ಥಕ್ಷೇತ್ರಗಳಿಗೆ ಹೋಗಿ ಪುಣ್ಯ ಸ್ನಾನವನ್ನು ಮಾಡೋದು ವಾಡಿಕೆ. ಹಾಗಾಗಿ ಮಾಘ ಪೂರ್ಣಿಮೆಯ ದಿನದಂದು ಪವಿತ್ರ ಸ್ನಾನ ಮತ್ತು ತಪಸ್ಸು ವಿಶೇಷ ಮಹತ್ವವನ್ನು ಪಡೆದುಕೊಂಡಿದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ನಂಬಿಕೆಗಳ ಪ್ರಕಾರ ತ್ರಿವೇಣಿ ಸಂಗಮದಲ್ಲಿ ಮಾಘ ಸ್ನಾನ, ಹೂ ಪೂರ್ಣಿಮೆಯ ದಿನದಂದು ಪವಿತ್ರ ಸ್ನಾನ, ದಾನ, ದಕ್ಷಿಣೆ, ಗೋದಾನ ಮತ್ತು ಹವನದಂತಹ ಧಾರ್ಮಿಕ ಆಚರಣೆಗಳನ್ನ ಮಾಡೋದ್ರಿಂದ ಎಲ್ಲ ಪಾಪಗಳಿಂದ ಮುಕ್ತಿಯನ್ನು ಪಡಿತಾರೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಮಾಘ ಮಾಸದ ಹುಣ್ಣಿಮೆ ದಿವಸ ದಾನ ಮಾಡೋರಿಗೆ ಮತ್ತು ಪುಣ್ಯಕ್ಷೇತ್ರಗಳಲ್ಲಿ ಹೋಗಿ ಸ್ನಾನ ಮಾಡೋರಿಗೆ ಮತ್ತು ಹೋಮ ಹವನಗಳನ್ನ ಮಾಡೋರಿಗೆ ಎಲ್ಲ ರೀತಿಯಿಂದ ಪಾಪಗಳಿಂದ ವಿಮೋಚನೆ, ಮುಕ್ತಿ ಅನ್ನೋದು ಸಿಗುತ್ತದೆ ಅಂತ ಜ್ಯೋತಿಷಾಸ್ತ್ರದಲ್ಲಿ ಹೇಳ್ತಾರೆ ಸ್ನೇಹಿತರೆ. ಅಷ್ಟೇ ಇನ್ನು ಅಷ್ಟೇ ಅಲ್ಲದೆ ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ತಿಂಗಳಿಗೂ ಅದರದ್ದೇ ಆದ ಪ್ರಾಮುಖ್ಯತೆ ಇದೆ.
ಹಾಗಾಗಿ ಪುಷ್ಯ ಮಾಸದ ಒಂದು ಹುಣ್ಣಿಮೆಯಿಂದ ಮಾಘ ಮಾಸದ ಹುಣ್ಣಿಮೆವರೆಗೂ ಮಾಘ ಸ್ನಾನವನ್ನು ಮಾಘ ಸ್ನಾನ ಆರಂಭ ಮಾಡ್ತಾರೆ. ಅಷ್ಟೇ ಅಲ್ಲದೆ ಪುಷ್ಯ ಮಾಸದಿಂದ ಮಾಘ ಮಾಸದವರೆಗೂ ಸಂಕಲ್ಪ ಸಹಿತವಾಗಿ ಒಂದು ತಿಂಗಳುಗಳ ಕಾಲ ಮಾಘ ಸ್ನಾನವನ್ನು ಪುಣ್ಯಕ್ಷೇತ್ರಗಳಿಗೆ ಹೋಗಿ ಮಾಡ್ತಾರೆ. ಇನ್ನು ಈ ಒಂದು ಮಾಘ ಸ್ನಾನ ಮಾಘ ಮಾಸದ ಹುಣ್ಣಿಮೆಯ ದಿನ ಮುಕ್ತಾಯ ಆಗುತ್ತದೆ. ಇಂತಹ ಒಂದು ಸಂದರ್ಭದಲ್ಲಿ ದೇವಾನು ದೇವತೆಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರ ಹಾಗೂ ಆದಿತ್ಯ ದೇವತೆಗಳು ಮಾಘ ಮಾಸದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಪುಣ್ಯ ಸ್ನಾನ ಮಾಡುತ್ತಾರೆ. ಹಾಗಾಗಿ ಈ ತಿಂಗಳಿನಲ್ಲಿ ಮಾಘ ಸ್ನಾನ ಮಾಡಿದರೆ ಪಾಪಕರ್ಮಗಳು ನಿವಾರಣೆಯಾಗುತ್ತದೆ ಎನ್ನುವ ನಂಬಿಕೆಯೂ ಸಹ ಇದೆ. ಮಾಘ ಸ್ನಾನವು ಪುಷ್ಯ ಹುಣ್ಣಿಮೆಯಂದು ಆರಂಭವಾಗಿ ಮಾಘ ಹುಣ್ಣಿಮೆಯಂದು ಮುಕ್ತಾಯವಾಗುತ್ತದೆ. ಮಾಘ ಮಾಸದ ವಿಶೇಷ ಏನು ಅಂತ ಅಂದರೆ, ಈ ಒಂದು ಮಾಸದಲ್ಲಿ ಪ್ರತಿಯೊಂದು ಪ್ರಾಕೃತಿಕ ಜಲಮೂಲವು ಗಂಗೆಯಂತೆ ಪವಿತ್ರವಾಗುತ್ತದೆ. ನದಿ, ಸರೋವರ, ಸಮುದ್ರಗಳಲ್ಲಿ ಈ ಒಂದು ಸಮಯದಲ್ಲಿ ತೀರ್ಥ ಸ್ನಾನವನ್ನು ಮಾಡಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ನಂಬಿಕೆಯಿಂದ ಈ ಒಂದು ಮಾಘ ಮಾಸದಲ್ಲಿ ಮಾಘ ಸ್ನಾನಕ್ಕೆ ತುಂಬಾ ಮಹತ್ವ ಮಹತ್ವ ಇದೆ ಮತ್ತು ಮೋಕ್ಷ ಸಹ ಪ್ರಾಪ್ತಿಯಾಗುತ್ತದೆ ಎನ್ನುವ ನಂಬಿಕೆಯೂ ಇದೆ. ಇನ್ನು ಅಷ್ಟೇ ಅಲ್ಲದೆ ಈ ಒಂದು ಮಾಘ ಮಾಸದ ಹುಣ್ಣಿಮೆಯನ್ನು ಉತ್ತರ ಕರ್ನಾಟಕದ ಕಡೆ ಭಾರತ ಹುಣ್ಣಿಮೆ ಅಂತ ಕರೀತಾರೆ. ಈ ಒಂದು ಉತ್ತರ ಕರ್ನಾಟಕದ ಕಡೆ ಸವದತ್ತಿ ಯಲ್ಲಮ್ಮನನ್ನು ಭಕ್ತಿ, ನಂಬಿಕೆ, ಶ್ರದ್ಧೆಯಿಂದ ಈ ಹುಣ್ಣಿಮೆಯ ದಿನ ಆರಾಧಿಸ್ತಾರೆ. ಅಷ್ಟೇ ಅಲ್ಲದೆ ಈ ಹುಣ್ಣಿಮೆ ದೊಡ್ಡ ಹುಣ್ಣಿಮೆ ಅಂತಲೂ ಕರೀತಾರೆ. ಅಶ್ ಈ ಹುಣ್ಣಿಮೆಯ ಪ್ರಯುಕ್ತ ರೇಣುಕಾ ಯಲ್ಲಮ್ಮನ ಕಥೆಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸಕಲ ಕಷ್ಟ ನಿವಾರಣೆ ಮಾಡುವ ಶಕ್ತಿ ದೇವತೆ ಸವದತ್ತಿ ರೇಣುಕಾ ಯಲ್ಲಮ್ಮ ದೇವಿ ಮಹಿಮೆ ಹಾಗೂ ಪವಾಡಗಳ ಬಗ್ಗೆ ನೀವು ತಿಳ್ಕೊಂಡ್ರೆ ಖಂಡಿತ ಒಂದ್ಸಲ ಆ ತಾಯಿ ದರ್ಶನ ನೀವು ಖಂಡಿತ ಮಾಡೇ ಮಾಡ್ತೀರಾ ಸ್ನೇಹಿತರೆ. ಉತ್ತರ ಕರ್ನಾಟಕದ ಪ್ರಸಿದ್ಧ ದೇವತೆಯಾಗಿರುವ ಸವದತ್ತಿ ರೇಣುಕಾ ಯಲ್ಲಮ್ಮನ ಮಹಿಮೆ ಅಪಾರ. ಬೆಳಗಾವಿ ಜಿಲ್ಲೆಯ ಸವದತ್ತಿ ರೇಣುಕಾ ಯಲ್ಲಮ್ಮ ರಾಜ್ಯದ ಪ್ರಮುಖ ಶಕ್ತಿ ದೇವತೆ ಕ್ಷೇತ್ರಗಳಲ್ಲಿ ಒಂದು. ಉತ್ತರ ಕರ್ನಾಟಕದ ಜಿಲ್ಲೆಗಳಿಂದ ಸವದತ್ತಿಗೆ ಬರುವ ಭಕ್ತರ ಸಂಖ್ಯೆ ಹೆಚ್ಚು. ಅಷ್ಟೇ ಅಲ್ಲದೆ ವಿವಿಧ ರಾಜ್ಯಗಳಿಂದ, ಇತರೆ ಜಿಲ್ಲೆಗಳಿಂದ ಸವದತ್ತಿಗೆ ಬರುವ ಹಾಗೂ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಗೋವಾ ಮತ್ತು ತಮಿಳುನಾಡುಗಳಿಂದಲೂ ಈ ಒಂದು ರೇಣುಕಾ ಯಲ್ಲಮ್ಮನ ದೇವತೆಯ ದರ್ಶನಕ್ಕೆ ಭಕ್ತರು ಬರುತ್ತಾರೆ ಸ್ನೇಹಿತರೆ. ಇನ್ನು ಈ ತಾಯಿಯ ವಿಶೇಷ ಏನು ಅಂತಂದರೆ, ಈ ತಾಯಿಯು ವಿಶ್ವವಿಖ್ಯಾತಿಯನ್ನು ಹೊಂದಿದ್ದಾಳೆ. ಈ ಕ್ಷೇತ್ರ ಒಂದು ವರ್ಷದಲ್ಲಿ ಏಳು ಜಾತ್ರೆಗಳು ಈ ಕ್ಷೇತ್ರದಲ್ಲಿ ನಡೆಯುತ್ತದೆ ಸ್ನೇಹಿತರೆ. ವಿಶೇಷ ಅಂತಂದರೆ ದವನದ ಹುಣ್ಣಿಮೆಯಲ್ಲಿ ಮತ್ತು ಮಹಾನವಮಿ ಮತ್ತು ಶ್ರೀಗೌರಿ, ಹೊಸ್ತಿಲ ಹುಣ್ಣಿಮೆ, ಬನದ ಹುಣ್ಣಿಮೆ ಹಾಗೂ ಭರತ ಹುಣ್ಣಿಮೆಗಳ ಸಮಯದಲ್ಲಿ ನಡೆಯುವ ಜಾತ್ರೆಗಳು ಅತ್ಯಂತ ದೊಡ್ಡ ಜಾತ್ರೆಗಳು. ಈ ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತರು ಪಾಲ್ಗೊಂಡು ದೇವಿಯ ದರ್ಶನವನ್ನು ಪಡೆಯುತ್ತಾರೆ. ಜಾತ್ರೆಗೆ ಲಕ್ಷಾಂತರ ಭಕ್ತರು ಚಕ್ಕಡಿಗಳಲ್ಲಿ ಆಗಮಿಸುವುದು ಈ ಒಂದು ಕ್ಷೇತ್ರ ಕ್ಷೇತ್ರದ ವಿಶೇಷ. ಜಾತ್ರೆಯ ಸಂದರ್ಭದಲ್ಲಿ ದೇವಸ್ಥಾನದ ಬಯಲಿನಲ್ಲಿಯೇ ಅಡಿಗೆಯನ್ನು ಮಾಡಿ ಅಮ್ಮನಿಗೆ ನೈವೇದ್ಯ ಮಾಡುವ ಪರಿಪಾಠವಿದೆ. ಸವದತ್ತಿ ರೇಣುಕಾ ಯಲ್ಲಮ್ಮ ಕ್ಷೇತ್ರಕ್ಕೆ ಸುಮಾರು ಮುನ್ನೂರು ವರ್ಷಗಳ ಇತಿಹಾಸವಿದೆ. ಕಾಶ್ಮೀರ ದೊರೆಯಾದ ರೇಣುಕಾ ರಾಜನು ಸಂತಾನ ಭಾಗ್ಯವಿಲ್ಲದೆ ಕೈಚೆಲ್ಲಿ ಕುಳಿತಿರುವಾಗ ಅಶರೀರವಾಣಿಯೊಂದು ನುಡಿಯುತ್ತದೆ. ಅದೇನೆಂದರೆ ಪುತ್ರ ಕಾಮಿಷ್ಟೆ ಯಾಗವನ್ನು ಪುತ್ರ ಕಾಮಿಷ್ಟೆ ಯಾಗವನ್ನು ಮಾಡುವಂತೆ ಹೇಳಿ ಆ ಅಶರೀರವಾಣಿಯು ಮಾಯವಾಯಿತು ಸ್ನೇಹಿತರೆ. ಅಶರೀರವಾಣಿಯ ಮಾತಿನಿಂದ ಪ್ರಭಾವಿತನಾದ ದೊರೆಯು ಪುತ್ರ ಕಾಮಿಷ್ಟಿ ಯಾಗವನ್ನು ಮಾಡುತ್ತಾನೆ. ಈ ಯಾಗದಲ್ಲಿ ಭಕ್ತಿಯಿಂದ ಬೇಡಿಕೊಂಡ ರಾಜನಿಗೆ ಅಗ್ನಿಕುಂಡದಿಂದ ದೇವರು ಒಂದು ಮಗುವನ್ನು ವರವಾಗಿ ಕರುಣಿಸುತ್ತಾನೆ. ಹೀಗೆ ಹುಟ್ಟಿದ ಹೆಣ್ಣು ಮಗುವೇ ರೇಣುಕಾ ಯಲ್ಲಮ್ಮ ದೇವಿ. ಸ್ಕಂದ ಪುರಾಣದಲ್ಲಿ ಈ ದೇವಿಯ ಉಲ್ಲೇಖವಿದೆ. ರೇಣುಕಾ ದೇವಿಯ ಪ್ರಾಪ್ತ ವಯಸ್ಸಿಗೆ ಬಂದಾಗ ಪ್ರತಿದಿನ ಮಲಪ್ರಭಾ ನದಿಯ ದಂಡೆಯ ಬಳಿ ವಿಹಾರಕ್ಕೆ ಹೋಗುತ್ತಿರುತ್ತಾಳೆ. ಆ ಸಂದರ್ಭದಲ್ಲಿ ಒಂದು ದಿನ ಸಪ್ತ ಮಹರ್ಷಿಗಳಲ್ಲಿ ಮಹಾ ತಪಸ್ವಿಯಾದ ಅಂತಹ ಜಮದಗ್ನಿ ಮಹರ್ಷಿಯು ಪ್ರತಿನಿತ್ಯ ಸಂಧ್ಯಾವಂದನೆ ಮಾಡುವ ಸಲುವಾಗಿ ಮಲಪ್ರಭಾ ನದಿಯ ದಂಡೆಗೆ ಬರುತ್ತಾರೆ. ಈ ಸಂದರ್ಭದಲ್ಲಿ ರೇಣುಕಾದೇವಿ ಮತ್ತು ಜಮದಗ್ನಿಯ ಸಮಾಗಮವಾಗುತ್ತದೆ. ಆಗ ರೇಣುಕಾದೇವಿ ತನ್ನಲ್ಲಿ ತಾನು ಪ್ರಶ್ನೆ ಮಾಡಿಕೊಳ್ಳುತ್ತಾಳೆ, ಎಂತಹ ಮಹಾ ತಪಸ್ವಿಗಳಾಗಿದ್ದಾರೆ ಇವರು, ನಾನು ಯಾಕೆ ಇವರನ್ನು ವಿವಾಹ ಮಾಡಿಕೊಳ್ಳಬಾರದು ಎಂದು ಜಮದಗ್ನಿಯನ್ನು ಪ್ರಶ್ನೆ ಮಾಡುತ್ತಾಳೆ. ಪುರಾಣಗಳಲ್ಲಿ ಉಲ್ಲೇಖವಿರುವ ಜಮದಗ್ನಿ ಮುನಿಯ ಪತ್ನಿ ರೇಣುಕಾ ತಾಯಿ ಯಲ್ಲಮ್ಮ ಪರಶುರಾಮ ಜಮದಗ್ನಿ ಮತ್ತು ರೇಣುಕಾ ದಂಪತಿಯ ಮಗ. ಮಗನಿಗೆ ನೀಡಿದ ವಾಗ್ದಾನದಂತೆ ತಾಯಿ ರೇಣುಕಾ ಯಲ್ಲಮ್ಮನಾಗಿ ಏಳು ಕೊಳ್ಳಗಳು ಇರುವ ಸವದತ್ತಿಗೆ ಒಂದು ಪ್ರತಿಷ್ಠಾಪನೆಗೊಂಡಳು ಎಂಬ ಐತಿಹ್ಯವೂ ಸಹ ಇದೆ ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ಈ ಒಂದು ಪ್ರದೇಶವನ್ನು ಆಳಿದ ರಟ್ಟ ವಂಶದ ಅರಸರ ಕಾಲದಲ್ಲಿ ರೇಣುಕಾ ಯಲ್ಲಮ್ಮನ ದೇವಸ್ಥಾನ ನಿರ್ಮಾಣವಾಯಿತು ಎಂದು ಇತಿಹಾಸದಲ್ಲಿ ಉಲ್ಲೇಖವಿದೆ. ಸವದತ್ತಿಯಲ್ಲಿ ಜಮದಗ್ನಿ ಋಷಿ, ಪರಶುರಾಮ, ಮಲ್ಲಿಕಾರ್ಜುನ, ದತ್ತಾತ್ರೇಯ, ಮಾತಂಗಿ, ಅನ್ನಪೂರ್ಣೇಶ್ವರ ಅನ್ನಪೂರ್ಣೇಶ್ವರಿಯರ ದೇವಸ್ಥಾನಗಳು ಸಹ ಇವೆ ಸ್ನೇಹಿತರೆ. ಇನ್ನು ಈ ಕ್ಷೇತ್ರದಲ್ಲಿ ಮಕ್ಕಳು ಇಲ್ಲದವರು ಯಲ್ಲಮ್ಮನ ದೇವಸ್ಥಾನದಲ್ಲಿ ಇರುವ ಪರಶುರಾಮನ ತೊಟ್ಟಿಲು ತೂಗುವ ಹರಕೆಯನ್ನು ಹೊತ್ತು ತೊಟ್ಟಿಲನ್ನು ತೂಗುತ್ತಾರೆ. ಇದರಿಂದ ಸಂತಾನ ಭಾಗ್ಯ ಸಿಗುತ್ತದೆ ಎನ್ನುವ ನಂಬಿಕೆಯೂ ಇದೆ. ಅರಿಶಿನ ಅಥವಾ ಭಂಡಾರವನ್ನು ಯಲ್ಲಮ್ಮನ ತಾಯಿಗೆ ಅರ್ಪಿಸುವುದು ಇಲ್ಲಿನ ಮುಖ್ಯ ಸೇವೆ. ಜಾತ್ರೆಯ ಸಂದರ್ಭದಲ್ಲಿ ಭಕ್ತರೆಲ್ಲರೂ ಅರಿಶಿಣದಲ್ಲಿಯೇ ಮಿಂದೇಳುವಂತಹ ಪ್ರತೀತಿಯೂ ಸಹ ಇದೆ. ಉದೋ ಇದೋ ಎಂದು ಬಂದವರನ್ನು ಈ ದೇವಿ ಉದ್ಧರಿಸುತ್ತಾಳೆ ಎನ್ನುವ ನಂಬಿಕೆಯಿಂದ ಭಕ್ತರು ಯಲ್ಲಮ್ಮನನ್ನು ಉದೋ ಉದೋ ಎಂದು ನೆನೆಯುತ್ತಾ ಭಂಡಾರದಲ್ಲಿ ಮಿಂದೇಳುತ್ತಾರೆ ಸ್ನೇಹಿತರೆ.
ಇನ್ನು ಈ ದೇವಸ್ಥಾನವನ್ನು ಪ್ರತಿದಿನ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬಾಗಿಲು ತೆರೆಯುತ್ತಾರೆ. ಅಭಿಷೇಕ ಪೂಜೆಯ ನಂತರ ಸಾರ್ವಜನಿಕರ ದರ್ಶನ ಆರಂಭವಾಗುತ್ತದೆ. ಸಂಜೆ ನಾಲ್ಕು ಮೂವತ್ತರಿಂದ ಆರು ಗಂಟೆಯವರೆಗೆ ಮತ್ತೆ ಅಭಿಷೇಕ ಪೂಜೆಗಳು ನಡೆಯುತ್ತವೆ. ಶ್ರಾವಣ ಮಾಸದಲ್ಲಿ ನಿತ್ಯ ಬೆಳಗಿನ ಜಾವ ಒಂದು ಮೂವತ್ತರಿಂದ ಐದು ಗಂಟೆಯವರೆಗೆ ಮತ್ತು ಸಂಜೆ ನಾಲ್ಕರಿಂದ ಆರು ಮೂವತ್ತರವರೆಗೆ ವಿಶೇಷ ಪೂಜೆ ಪುನಸ್ಕಾರಗಳು ನಡೆಯುತ್ತವೆ ಸ್ನೇಹಿತರೆ. ಸಾಕಷ್ಟು ಪವಾಡಗಳನ್ನು ಸೃಷ್ಟಿಸಿ ಇಲ್ಲಿನ ಜನರಿಗೆ ಆಸರೆಯಾಗಿ ಸಾಕಷ್ಟು ಐತಿಹಾಸಿಕ ಪ್ರಸಿದ್ಧಿಯನ್ನು ಪಡೆದಿರುವ ಮತ್ತು ಒಟ್ಟಾರೆ ಹೇಳಬೇಕೆಂದರೆ ಸಾಕಷ್ಟು ಮಹಿಮೆಯನ್ನು ಹೊಂದಿರುವ ರೇಣುಕಾ ಯಲ್ಲಮ್ಮ ಕ್ಷೇತ್ರ ಭಕ್ತರ ಪಾಲಿಗೆ ವರವನ್ನು ಕರುಣಿಸುತ್ತಾ ಆಸರೆಯಾಗಿ ನಿಂತಿದ್ದಾಳೆ. ಸಾಧ್ಯವಾದರೆ ನೀವು ಒಮ್ಮೆ ಭೇಟಿ ಕೊಟ್ಟು ದೇವಿಯ ಅನುಗ್ರಹವನ್ನು ಪಡೆಯಿರಿ. ಬೆಳಗಾವಿಯಿಂದ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ರೇಣುಕಾ ಯಲ್ಲಮ್ಮ ದೇವಿಯ ದೇವಾಲಯ ಇದೆ ಸ್ನೇಹಿತರೆ. ಮೂಲಭೂತ ಸೌಕರ್ಯಗಳು ಕೂಡ ಇವೆ. ಉತ್ತರ ಕರ್ನಾಟಕದ ಪ್ರಸಿದ್ಧ ದೇವ ದೇಗುಲಗಳಲ್ಲಿ ಈ ದೇವಸ್ಥಾನ ಒಂದಾಗಿದೆ. ರೇಣುಕಾ ಯಲ್ಲಮ್ಮ ದೇವಿ ದೇವಾಲಯ ಸರ್ವರನ್ನು ಸಲಹುವ ಒಂದು ಶಕ್ತಿ ದೇವತೆಯಾಗಿ ಏಳು ಕೊಳ್ಳಗಳಲ್ಲಿ ನೆಲೆಸಿದ್ದಾಳೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಇಲ್ಲಿಯ ಇನ್ನೊಂದು ವಿಶೇಷ ಏನು ಅಂತ ಅಂದರೆ, ತಲತಲಾಂತರದಿಂದ ಕ್ಷೇತ್ರ ಜಾಗೃತ ಸ್ಥಾನವಾಗಿದೆ. ಸಪ್ತಕೊಳ್ಳ, ಸಪ್ತಗುಡ್ಡ, ಸಪ್ತ ದೇವಸ್ಥಾನ ಹೊಂದಿರುವ ತಾಣವಿದು. ಈ ಕಾರಣಕ್ಕಾಗಿ ಏಳು ಕೊಳ್ಳದ ಯಲ್ಲಮ್ಮ ದೇವಿ ಎನ್ನುವ ಪ್ರತೀತಿ ಇದಕ್ಕಿದೆ. ಸರ್ವ ಮತಗಳ ಭಕ್ತರು ಯಲ್ಲಮ್ಮ ದೇವಿಯ ಆರಾಧಕರು. ಇಲ್ಲಿ ಹುಣ್ಣಿಮೆ ದಿನ ಮಾತ್ರ ಜಾತ್ರೆ ಜರುಗುತ್ತದೆ ಸ್ನೇಹಿತರೆ. ಪ್ರತಿ ಶುಕ್ರವಾರ, ಮಂಗಳವಾರ ಮತ್ತು ಹುಣ್ಣಿಮೆಗಳಂದು ಜಾತ್ರೆ ನಡೆಯುತ್ತದೆ. ಭಕ್ತರು ದೇವಿ ದರ್ಶನ ಪಡೆಯುವ ಮೊದಲು ಎಣ್ಣೆ ಹೊಂಡಕ್ಕೆ ಹೋಗಿ ಅಲ್ಲಿ ಹರಿಯುವ ನೀರಿನಿಂದ ದೈಹಿಕ ಕ್ರಿಯೆಗಳನ್ನು ಮುಗಿಸಿ ನಂತರ ತೀರ್ಥದ ರೂಪದಲ್ಲಿ ಎಣ್ಣೆ ಹೊಂಡದ ಜಲ ಸೇವಿಸುತ್ತಾರೆ. ಇನ್ನು ಎಣ್ಣೆ ಹೊಂಡ ಬತ್ತದೆ ಜರಿಜರಿಯಾಗಿ ಕಲ್ಲು ಸಂದುಗಳಲ್ಲಿ ಹರಿದು ಬಂದು ಲಕ್ಷಾಂತರ ಭಕ್ತರನ್ನು ಭಕ್ತರನ್ನು ಆಚ್ಚರಿಗೊಳಿಸುತ್ತದೆ. ಕ್ರೋಧ, ತಾಳ್ಮೆ, ತಪಶಕ್ತಿಗಳ ತ್ರಿವೇಣಿ ಸಂಗಮವಾದ ಮಹಾಮುನಿ ಜಮದಗ್ನಿ, ಪರಮವೀರ ಪರಶುರಾಮ ಯಲ್ಲಮ್ಮನ ತೊಂದರೆಗಳಿಗೆ ಸಹಾಯ ಹಸ್ತ ನೀಡಿದ ಮಾತಂಗಿಗುಡಿ ಏಕನಾಥ ಜೋಗಿನಾಥ ಮತ್ತು ಇವರ ಗುರುಗಳಾದ ಬೋಕರನಾಥರ ದೇವಾಲಯ, ಪರಶುರಾಮನಿಗೆ ಪರಶುರಾಮ ನೀಡಿದ ಗಣಪತಿ ದೇವಸ್ಥಾನ ಮತ್ತು ಮಲ್ಲಿಕಾರ್ಜುನ ದೇವಾಲಯಗಳು ಇಲ್ಲಿದ್ದು ಚರಿತ್ರೆಗೆ ಆಧಾರವಾಗಿದೆ ಸ್ನೇಹಿತರೆ. ಹಾಗಾಗಿ ಸರ್ವ ಭಕ್ತರನ್ನು ರಕ್ಷಿಸುವ ಏಳುಕೊಳ್ಳದ ಯಲ್ಲಮ್ಮ ಎಂದು ಕರೆಸಿಕೊಳ್ಳುವ ಉದೋ ಉದೋ ಎಂದು ಬಂದವರನ್ನು ಉದ್ಧರಿಸುವ ಮಹಾತಾಯಿಯನ್ನು ನೀವು ಒಮ್ಮೆ ದರ್ಶನವನ್ನು ಪಡೆದು ಪುನೀತರಾಗಿ ಸ್ನೇಹಿತರೆ. ಇವತ್ತಿನ ಈ ಒಂದು ಪೌರಾಣಿಕ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ಒಳ್ಳೆಯ ಪೌರಾಣಿಕ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಈ ಒಂದು ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ, ಹಾಗೂ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.